Mariswamy Reddy ಅಂತ, ಬಳ್ಳಾರಿ ಡಿಸ್ಟಿಕ್ ಅನ್ಏಡೆಡ್ ಸ್ಕೂಲ್ಸ್ ಪ್ರೆಸಿಡೆಂಟು. ಇಲ್ಲಿ ಇವತ್ತು ನಮ್ಮ ಐರಿಸ್ ಸ್ಕೂಲ್ನಲ್ಲಿ ನವರಾತ್ರುಲು ಅಂತ ಒಂದು ಹಬ್ಬ ಥರ ನಡೀತಾ ಇದೆ. ಇದು 5ನೇ ವರ್ಷ ನಮ್ಮ ಕಲ್ಯಾಣಿ ಮೇಡಮ್ ಅವರು ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಒಂದು ನಮ್ಮ ಸಂಸ್ಕೃತಿ ಅವರಿಗೆ ಒಂದು ತಿಳುವಳಿಕೆ ಕೊಟ್ಟು ಅವರು ಕೂಡ ನಾಳೆ ಮುಂಜಾನೆ ಬೆಳವಣಿಗೆ ಅದರಲ್ಲಿ ನಮ್ಮ ದಸರಾ ಹಬ್ಬ, ನವರಾತ್ರಿ ಈ ತರ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ರು ಐರಿಸ್ ಸ್ಕೂಲ್ನಲ್ಲಿ ಅಂತ ಅವ್ರು ಕೂಡ ಒಂದು ನೆನಪಾಗಿ ಇದು ಇರ್ತತೆ. ಮತ್ತು ಪೇರೆಂಟ್ಸ್ ಕೂಡ ಅವರು ಕೂಡ ಇಂಥ ಶಾಲೆಯಲ್ಲಿ ನವರಾತ್ರಿ ಹಬ್ಬ ಮಾಡ್ತಾ ಇದ್ರ ಅಂತ ಎಲ್ಲರಿಗೆ ಗುರ್ತಾಗಿ ಈ ಹಬ್ಬ ಎಲ್ಲರಿಗೆ ನಮ್ಮ ಇಡೀ ಬಳ್ಳಾರಿ ಜಿಲ್ಲೆನಲ್ಲಿ ನನಗೆ ಗುರ್ತಿರೋ ಮಟ್ಟಕ್ಕೂ ಈ ಐರಿಸ್ ಸ್ಕೂಲ್ನಲ್ಲಿ ಮಾತ್ರ ನಡೀತಾ ಇದೆ ಅಂತ ನನಗೆ ಗುರ್ತಾಗ್ತಾ ಇದೆ. ಇದೇ ತರ ನಮ್ಮ ಎಲ್ಲ ಬಳ್ಳಾರಿನಲ್ಲಿ ಎಲ್ಲ ಶಾಲೆಯಲ್ಲಿ ನಡಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ ಒಂದು ತಿಳುವಳಿಕೆ ಬಂದ್ರೆ ಹಬ್ಬ ಅಂತ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೆ ಗುರ್ತಾಗ್ಬೇಕಂತ ನನ್ನ ಜನರಿಗೆ ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಪ್ರತಿ ವರ್ಷ ನಮ್ಮ ಐರಿಸ್ ಮೇಡಮ್ ಅವರು ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ, ಪೇರೆಂಟ್ಸ್ಗೆ ತಿಳುವಳಿಕೆ ಕೊಟ್ಟು ಒಂದು ಹಬ್ಬ ತರ ಇನ್ನ ಜಾಸ್ತಿ ಮಾಡ್ಬೇಕಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಮರಿಸ್ವಾಮಿ ರೆಡ್ಡಿ ಅಂತ, ನಾನು ಪ್ರೈವೇಟ್ ಸ್ಕೂಲ್ ಡಿಸ್ಟಿಕ್ ಪ್ರೆಸಿಡೆಂಟ್.
ఏ మల్లికార్జున సార్, నువ్వు రాబా? ఏడ ఉంటే నువ్వు మీ శిష్యుడు.
మొత్తం డేంజర్ ఉండాలి.
ఉండదులే సార్, పోతుంది.
గాలి ఎక్కువ ఉంది.
I request people to please come and assemble here. We have a felicitation to
జల్ది కుర్చీలు తగలబడు కండక్టర్. పది తీసుకురా జల్ది. ఖాళీ ఉండేట్టు రమ్మని చెప్పు.
I request all IMS to please come nearby dais, arrange the chair.